The Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class room, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಮೋದಿ ಅವಶ್ಯಕತೆ ನಮ್ಮ ದೇಶಕ್ಕೆ ತುಂಬಾ ಅಗತ್ಯ ಇರ್ತಕ್ಕಂಥ. ಈಗ ನಾವು ತಾವೆಲ್ಲ ತಮ್ಮಲ್ಲಿ ನಮ್ಮ ಮನವಿ ಮಾಡೋದು ಒಂದೇನೆ. ಈಗ ಹಿಂದೆ 10 ವರ್ಷ ಹಿಂದೆ ಇರ್ತಕ್ಕಂಥ ಸರ್ಕಾರಕ್ಕೂ ಮೋದಿಯವರು ಬಂದ ಮೇಲೆ ಬರ್ತಕ್ಕಂಥ ಸರ್ಕಾರಕ್ಕೂ ಲಾಟ್ ಆಫ್ ಡಿಫರೆನ್ಸ್ ಇರ್ತದೆ. ಯಾಕಂದ್ರೆ ಅದನ್ನೇನಾಗಿದೆ, ಕೆಲವು ಕಾರ್ಯಕ್ರಮಗಳು ಏನ್ ಮಾಡಿದ್ದಾರೆ, ಏನಂದ್ರೆ ಫ್ರೀ ಭಾಗ್ಯಗಳನ್ನು ಕೊಟ್ಟಿದ್ದಾರೆ. ಫ್ರೀ ಭಾಗ್ಯಗಳು ಕೊಟ್ಟು, ಫ್ರೀ ಭಾಗ್ಯ ಕೊಡೋದು ಅರ್ಥಪೂರ್ಣವಾದ ಕಾರ್ಯಕ್ರಮ ಆದ್ರೂ ಕೂಡ ಸಾಲದವರೆಗೂ ತಳ್ಳಬಾರ್ದು ಯಾರನ್ನೂ. ಈಗ 2000 ಕೊಟ್ಟು 4000 ವಸೂಲಿ ಮಾಡುವಂತ ಕಾರ್ಯಕ್ರಮ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ನೀವೆಲ್ಲರೂ ಏನಾಗಿದೆ, ಲಾಸ್ಟ್ ಟೈಮು ಏನೋ ನಮ್ಗೆ ಯಾಕೆ ಬರ್ತಾ ಅನ್ನೋದು ಅವ್ರಿಗೂ ಗೊತ್ತಿದೆ, ಎಲ್ಲಾ ಸರ್ಕಾರಕ್ಕೂ ಗೊತ್ತಿದೆ. ನಮ್ ಜನ ಬಡವರು, ನಮ್ ಜನ ಯಾಕಂದ್ರೆ ಇಂಥ ಸ್ಕೀಮ್ಸ್ ಕೊಡ್ಬೇಕಂದ್ರೆ ಅವ್ರಿಗೆ ಗೊತ್ತಿದೆ ನಾವೆಲ್ಲ ಬಡವರು ಅಂತ. ಬಡವರನ್ನ ಉದ್ಧಾರ ಮಾಡೋಂಥ ಸರ್ಕಾರ ಯಾವುದು ಬರಲಿಲ್ಲ. ಅದೇ ನಿಮ್ ಮನೆಯಲ್ಲಿ ಎಜುಕೇಶನ್ ಕೊಟ್ಟು, ನಿಮ್ ಮನೇಲಿ ಒಬ್ಬ ಸಾಫ್ಟ್ವೇರ್, ಒಬ್ಬ ಪೊಲೀಸ್ ಇಲಾಖೆಯಲ್ಲಿ, ಎಲ್ಲಾ ಇಲಾಖೆಗಳಲ್ಲಿ ಒಬ್ಬ ತಗೊಂಬರಂತ ಕಾರ್ಯಕ್ರಮ ಇವತ್ತಲ್ಲಿ 70 ವರ್ಷದಲ್ಲಿ ಯಾರು ಕೊಡಲಿಲ್ಲ.
ಆದ್ರೆ ಅವ್ರಿಗೂ ಗೊತ್ತಿದೆ, ಏನ್ ಗೊತ್ತಿದೆ? ಬಡವರು ಬಡವರಾಗಿರ್ಬೇಕು ಅಂತ ಗೊತ್ತಿದೆ. 2,000 ರೂಪಾಯಿ ತೆರಿಗೆ ಹಣ ನಮ್ಮ ಹತ್ರ ಕಟ್ಸ್ಕೊಂಡು 2-2 ಸಾವಿರ ರೂಪಾಯಿ ಹೆಣ್ಮಕ್ಳು ಕೊಟ್ಬಿಟ್ಟು 4-4 ಸಾವಿರ ರೂಪಾಯಿ ಗಂಡ್ಮಕ್ಳು ತಗೊಂತವ್ರೆ. ಅದರಲ್ಲಿ ಕೆಲವರು ಹೋಗ್ತಾ ಇದೆ, ಕೆಲವರು ಹೋಗ್ತಾ ಇಲ್ಲ. ದಯವಿಟ್ಟು ನೋಡಿ, ಯಾವುದೇ ಭಾಗ್ಯಗಳಾಗಿರ್ಲಿ, ಈಗ ಅವ್ರಿಗೂ ಪರಿಪೂರ್ಣವಾದಂತ ಒಂದು ಎಜುಕೇಶನ್ ಆಗಿರ್ಬೋದು, ಆರೋಗ್ಯ ಪದ್ಧತಿಗಳಾಗಿರ್ಬೋದು. ಆಗ್ಬೇಕಂದ್ರೆ ರೈತ ಉದ್ಧಾರ ಆಗಬೇಕು, ಫಸ್ಟ್ ಪಾಯಿಂಟ್. ಎರಡನೇದು ಆರೋಗ್ಯ ಕ್ಷೇತ್ರಗಳಲ್ಲಿ ಬಲವಾಗಿರ್ಬೇಕು, ಸದೃಢವಾಗಿರ್ಬೇಕು. ಮೂರನೇದು ಎಜುಕೇಶನ್ ಕರೆಕ್ಟ್ ಆಗಿದ್ರೆ ಮಾತ್ರ ಈಗ ನಮ್ಮ ದೇಶ ಏನಾದ್ರು ಬಲಪಡಿಸ್ಲಿಕ್ಕೆ ಅನ್ನೋದನ್ನ ತಾವೆಲ್ಲ ಮನದಲ್ಲಿ ಇಟ್ಕೊಂಡು ತಮಗೆ ನಾನು ಮನವಿ ಮಾಡೋದಷ್ಟೇನೆ. ಈ ದೇಶ ಉಳಿವಾಗ್ಬೇಕಂದ್ರೆ ದೇಶದಲ್ಲಿ ಯಾರಿರ್ಬೇಕು? ನರೇಂದ್ರ ಮೋದಿ ಅವರು. ನಿಮ್ಮ ಮತ ಮೋದಿಜಿ ಪರ ಅಭ್ಯರ್ಥಿ ನಮ್ಮ ಕ್ಷೇತ್ರಕ್ಕೆ ಯಾರಾಗಿದ್ದಾರೆ? NDA ಅಭ್ಯರ್ಥಿ ಯಾರಾಗಿದ್ದಾರೆ? ಮತ್ತು ನೀವು ಮತ ಹಾಕಕ್ ಮೊದಲು ದಯವಿಟ್ಟು ಯೋಚನೆ ಮಾಡಿ. 5 ವರ್ಷದ ಉಜ್ವಲ ಭವಿಷ್ಯ ನಿಮ್ ಕೈಲಿ ಇರ್ಬೇಕಂದ್ರೆ ನಿಮ್ಮ ಮತ, ಪ್ರತಿಯೊಬ್ಬರ ಮತ ಕೂಡ ಅಷ್ಟು ಅಮೂಲ್ಯವಾಗಿರ್ಬೇಕು. ಯಾರು ಆ ಒಂದು ಆಸೆ ಆಮಿಷಗಳಿಗೆ ಬಲಿಯಾಗದೆ ಈ ದೇಶ ಉಳಿಯುವಾಗೆ ನನ್ನ ಎಲ್ಲಾ ತಾಯಂದ್ರು ಹಾಗೂ ನಮ್ಮ ಯುವ ಮಿತ್ರರು, ಹಿರಿಯರು ಎಲ್ಲ ಮಲ್ಲೇಶ್ NDA ಅಭ್ಯರ್ಥಿ ಮಲ್ಲೇಶ್ ಬಾಬು 26ನೇ ತಾರೀಕು ಮತವನ್ನು ಕೊಟ್ಟು ಈ ದೇಶ ಸುದೃಢಗೊಳಿಸಬೇಕಂತ ತಮ್ಮನ್ನು ಕೋರ್ತಾ ಈಗ.
ದಿನಾಂಕ 26ರಂದು ನಡೆಯುವ ಚುನಾವಣೆಯಲ್ಲಿ ನಾವು ಯಾರಿಗಾಗಿ ವೋಟ್ ಮಾಡಬೇಕು, ಯಾಕೆ ವೋಟ್ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಿದಂತಹ ಸಂದರ್ಭದಲ್ಲಿ ನಮಗೊಂದು ಹೊಳೆಯುತ್ತೆ. ನಾವು ಈ ದೇಶದ ಭದ್ರತೆಗಾಗಿ, ಈ ದೇಶದ ಸುರಕ್ಷತೆಗಾಗಿ ನಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕು. ಅದನ್ನ ಯಾರು ನೀಡಬೇಕು ಅಂತ ಯೋಚನೆ ಮಾಡಿದಾಗ ಭದ್ರ ಬುನಾದಿ ಮತ್ತೆ ದೇಶದ ಹಿತ ರಕ್ಷಣೆಯ ದೃಷ್ಟಿಯಿಂದ ಸಾಮಾಜಿಕ, ಆರ್ಥಿಕ ರಕ್ಷಣಾ ವ್ಯವಸ್ಥೆಯಲ್ಲಿ ಮೋದಿಯವರು ಕೈಗೊಂಡ ದಿಟ್ಟ ನಿರ್ಧಾರಗಳಿಂದ ಇವತ್ತು ಭಾರತ ದೇಶ ವಿಶ್ವದಲ್ಲಿಯೇ ಮೂರನೇ ಸ್ಥಾನದಲ್ಲಿದೆ. ಅದಕ್ಕೆ ಕಾರಣ ನರೇಂದ್ರ ಮೋದಿ. ಈ ನರೇಂದ್ರ ಮೋದಿ ಅವರ ಕಾರ್ಯಕ್ರಮದಲ್ಲಿ ಮಾನ್ಯ ನಿನ್ನೆ ನಡೆದಂತಹ ಒಂದು ಸಭೆಯಲ್ಲಿ ನಮ್ಮ ಕರ್ನಾಟಕದ ಹಿರಿಯ ರಾಜಕೀಯ ಮುತ್ಸದ್ದಿ ಹಾಗೂ ಮಾಜಿ ಪ್ರಧಾನಿಗಳಂತ ದೇವೇಗೌಡರು ಒಂದು ಮಾತನ್ನ ಹೇಳ್ತಾರೆ. ಈ ಭಾಗದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಸೇರಿದಂತೆ ಹಳೆ ಮೈಸೂರು ಪ್ರಾಂತ್ಯದ 13 ಜಿಲ್ಲೆಗಳಲ್ಲಿ ನೀರಿನ ಬವಣೆ ಜಾಸ್ತಿ ಇದೆ. ಇಂತಹ ಸಂದರ್ಭದಲ್ಲಿ ನಾವು NDA ಅಭ್ಯರ್ಥಿಯಾದ ಮಲ್ಲೇಶ್ ಬಾಬುರವರನ್ನು ಗೆಲ್ಲಿಸುವಂತಹ ಸಂದರ್ಭದಲ್ಲಿ ಮೋದಿಯವರ ಹತ್ರ ಕುಳಿತು ನಾವು ಈ ಎರಡು ಜಿಲ್ಲೆಗಳ ನೀರಿನ ಬವಣೆಯನ್ನು ನೀಗಿಸುವಂತ ಕೃಷ್ಣಾ, ಕಾವೇರಿ, ತುಂಗಾ ನೀರಿನ ಯಾವುದೇ ಒಂದು ಎತ್ತಿನಹೊಳೆ ಸೇರಿದಂತೆ ಯಾವುದೇ ಒಂದು ನೀರಿನ ಮೂಲವನ್ನು ಇಲ್ಲಿ ತರಬಹುದು ಅನ್ನೋ ಮಾತನ್ನ ಮಾಜಿ ಪ್ರಧಾನಿಯವರು ವೇದಿಕೆಯ ಮೇಲೆ ನೆನಪು ಮಾಡಿಕೊಟ್ರು. ಅದೇ ಮಾತಿನ ಮುಂದುವರೆದ ಭಾಗವಾಗಿ ಮೋದಿಯವರು ಮಾತಾಡಿದಾಗ ಅದೇ ವಿಚಾರವನ್ನು ಪ್ರಸ್ತಾಪ ಮಾಡಿರ್ತಾರೆ. ಅದರ ಜೊತೆಗೆ ದೇವೇಗೌಡರ ಪ್ರೇರಣೆಯ ಜೊತೆಗೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯನ್ನು ಪ್ರವಾಸಿ ತಾಣಗಳಾಗಿ ಅಭಿವೃದ್ಧಿ ಮಾಡುವ ಗುರಿಯನ್ನು ಹೊಂದಿದ್ದೇನೆಂದು ಆ ವೇದಿಕೆಯ ಮುಖಾಂತರ ಸಭೆಗೆ ಮೋದಿಯವರು ಆಶ್ವಾಸನೆ ಕೂಡ ನೀಡಿರ್ತಾರೆ. ಆ ದೃಷ್ಟಿಯಿಂದ ನಾವು JDS ಮತ್ತು BJP ಬೆಂಬಲಿತ ಅಭ್ಯರ್ಥಿಯಾಗಿ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿರುವ ಮಲ್ಲೇಶ್ ಬಾಬುರವರನ್ನು ನಾವು ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚಿನ ಮತಗಳನ್ನು ನೀಡಿ ಎರಡೂ ಪಕ್ಷದ ಮುಖಂಡರು, ಕಾರ್ಯಕರ್ತರು ಒಮ್ಮನಸ್ಸಿನಿಂದ ಕೆಲಸ ಮಾಡಿ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಂಡು ಬರಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಮಾತು.
ಓಟ್ ಕೇಳಲಿಕ್ಕೆ ನಮ್ಗೆ ಮುಜುಗರ ಇಲ್ಲ, ಆದ್ರೆ ಅವ್ರಿಗೆ ಓಟ್ ಕೇಳಲಿಕ್ಕೆ ಮುಜುಗರ. ಅದೇ ಬಂಗಾರಪೇಟೆ ನಮ್ಮ ಕೋಲಾರ ಡಿಸ್ಟಿಕ್ ಸ್ಥಳೀಯ ಅಭ್ಯರ್ಥಿ. ಅದರಿಂದ ನಮ್ಮ ಮೋದಿಯವರು ಏನು ಕಳೆದ 10 ವರ್ಷಗಳಿಂದ ಭಾರತ ದೇಶವನ್ನು ಅಭಿವೃದ್ಧಿ ಪಥಕ್ಕೆ ಕೊಂಡೊಯ್ತಾ ಇದ್ದಾರೆ. ಅದನ್ನ ನೋಡಿ ಇವ್ರು ಸಹಿಸ್ಕೊಳ್ಳೋಕಾಗದೆ ಇಲ್ಲ ಸಲ್ಲದ ಆರೋಪಗಳನ್ನ ನಮ್ಮ ಮೋದಿಯವರ ಮೇಲೆ ಮಾಡ್ತಾನೆ ಇದ್ದಾರೆ. ನೀವು ನಿನ್ನೆ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು ಮಾತಾಡೋದು ನೋಡಿರ್ಬೋದು ನೀವು. ಯಾಕಂದ್ರೆ ಸಾಮಾನ್ಯವಾಗಿ ಯಾರು ನಂಬಲ್ಲ ದೇವೇಗೌಡರು. ಮೋದಿಯವರ ಬಗ್ಗೆ ಅವರು ಅಷ್ಟು ಮೈಸೂರಿನ ಭಾಷಣ ಆಗಿರ್ಬೋದು, ಇಲ್ಲ ಚಿಕ್ಕಬಳ್ಳಾಪುರದಲ್ಲಾಗಿರ್ಬೋದು, ಸಂಕ್ಷಿಪ್ತವಾಗಿ ವಿವರಿಸಿದ ಅವ್ರ ಬಗ್ಗೆ. ಅದರಿಂದ ಅದ್ರ ಬಗ್ಗೆ ಮಾತಾಡೋದಕ್ಕೆ ನಾವು ಹೋಗುದಿಲ್ಲ. ಆದ್ರೆ ತಾವೆಲ್ಲ ಒಗ್ಗಟ್ಟಾಗಿ ಏನು JDS ಕಾರ್ಯಕರ್ತರಾಗಿರ್ಬೋದು, ನಮ್ಮ BJP ಕಾರ್ಯಕರ್ತರಾಗಿರ್ಬೋದು, ಬೂತ್ಗಳು ಒಗ್ಗಟ್ಟಾಗಿ ಮತಗಳನ್ನ ಹಾಕ್ಸ್ತಾ ನಿಮ್ಮ ಮತಗಳಲ್ಲದೆ ಅಕ್ಕಪಕ್ಕ ಊರುಗಳಾಗಿರ್ಬೋದು, ಇಲ್ಲ ನಿಮ್ಮ ಪಕ್ಕದ ಮನೆಗಳಾಗಿರ್ಬೋದು, ಯಾರೇ ಆಗಿರ್ಲಿ ಸಂಬಂಧಿಕರು NDA ಅಭ್ಯರ್ಥಿ ಮಲ್ಲೇಶ್ ಬಾಬು ಓಟ್ ಹಾಕ್ಬೇಕು ಅಂತ ಯಾವುದೇ ಕಾರಣ ಬಂದು ಕೇಳ್ಕೊಂಡು ಸಂಕ್ಷಿಪ್ತವಾಗಿ ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡ್ಕೊಂಡು ನಮ್ಮ ಚಿಂತಾಮಣಿ ತಾಲೂಕಿನ ಹೆಚ್ಚು ಅಂದ್ರೆ 1 ಲಕ್ಷಕ್ಕಿಂತ ಹೆಚ್ಚು ಮತಗಳನ್ನ ಈ ತಾಲೂಕಿನ ಮಲ್ಲೇಶ್ ಬಾಬು ಕೊಡಿಸ್ಬೇಕು ಅಂತ ಕೇಳ್ಕೊಂತ, ಅದರಲ್ಲೂ ಶೆಟ್ಟಹಳ್ಳಿ ಗ್ರಾಮ ಪಂಚಾಯತ್ ಗ್ರಾಮ ಸದಸ್ಯರಿದ್ದೀರಾ ಹಾಗೂ ಮಾಜಿ ತಾಲೂಕು ಪಂಚಾಯತಿ ಸದಸ್ಯರಿರ್ತೀರಾ, ಜಿಲ್ಲಾ ಸದಸ್ಯರಿರ್ತೀರಾ, ಹಿರಿಯ ಮುಖಂಡರಿರ್ತೀರಾ, ತಮ್ಗೆಲ್ಲ ಕೇಳ್ಕೊಳ್ಳೋದಿಷ್ಟೇ, ಶೆಟ್ಟಹಳ್ಳಿ ಗ್ರಾಮ ಪಂಚಾಯತ್ ಅತಿ ಹೆಚ್ಚು ಮತಗಳನ್ನು ಗೆದ್ದು ಕೊಟ್ಟು ನಮ್ಮ ಮಲ್ಲೇಶ್ ಬಾಬು ಅಭ್ಯರ್ಥಿಗೆ ಗೆಲ್ಲಿಸ್ಕೊಡ್ಬೇಕು ಅಂತ ಕೇಳ್ಕೊಂತ.
ಮಕ್ಕಳಲ್ಲೂ ಒಂದು ನನ್ನ ತಾಯಿತನ ನೋಡ್ಬೇಕು, ನನ್ನ ತಾಯಿ ಮನೆ ಸಾಕುವಂತ ದೇವತೆ, ನನ್ನ ತಾಯಿ ನನ್ನ ತಂಗಿ ಈ ಮನೆಗೆ ಉದ್ಧಾರ ಮಾಡುವಂತರು. ಇದು ನನ್ನ ಮೇರಾ ಘರ್ ಯೇ ದೇಶ್. 142 ಕೋಟಿ ಜನ ನನ್ನ ಮನೆ ಇದು ಅಂತ ನಂಬಿ ನರೇಂದ್ರ ಮೋದಿ ಅವರ ಅಗಲಿಗಳು ನಾರಿ ಶಕ್ತಿ 33% ರಾಜ್ಯಸಭೆ, ಲೋಕಸಭೆಯಲ್ಲಿ, ವಿಧಾನಸಭೆ, ವಿಧಾನ ಪರಿಷತ್ತಲ್ಲಿ 33% ನೆಕ್ಸ್ಟ್ ಎಲ್ಲ ಮಹಿಳೆ MLA ಕಾಣಿಸ್ತಾರೆ. ಪಾರ್ಲಿಮೆಂಟ್ ಅಲ್ಲಿ ನೆಕ್ಸ್ಟ್ ಎಲ್ಲ ಮಹಿಳೆಯರು ಬರ್ತಾರೆ. ನೆಕ್ಸ್ಟ್ ಎಲೆಕ್ಷನ್ಗೆ ಮಹಿಳೆಗೆ ಓಟು.
ಇದೆಲ್ಲ ಯಾರಿಗೋಸ್ಕರ ಮಾಡ್ತಾ ಇರೋದು? 10 ವರ್ಷ ಪ್ರಧಾನಮಂತ್ರಿಗ ಬಂದಾಗ 10 ವರ್ಷ ಅಧಿಕಾರ ಬಂದಿರೋದು. 10 ವರ್ಷಕ್ಕೆ ಈ ಭಾರತದ ಒಂದು ದಿವ್ಯ ದೃಷ್ಟಿ ಇದು 5ನೇ ಸ್ಥಾನದಲ್ಲಿ ಇವತ್ತು ತಗೊಂಬಂದು 22 ಸ್ಥಾನದಲ್ಲಿದ್ದಂತ ದೇಶನ 5ನೇ ಸ್ಥಾನದಲ್ಲಿ ಕೂತಿಸಿದ್ದಾರೆ. ಕಾಂಗ್ರೆಸ್ ಕೈಯಲ್ಲಿ ಎಷ್ಟು ವರ್ಷ ಇತ್ತು ರಾಜ್ಯ ದೇಶ? ತಾತನ ಕೈಯಾಗ 17 ವರ್ಷ, ಅಜ್ಜಿ ಕೈಯಾಗ 17 ವರ್ಷ, ಅಪ್ಪನ ಕೈಯಾಗ 6 ವರ್ಷ, ಅಮ್ಮನ ಕೈಯಾಗ ಸಲ ಮುಚ್ಕೊಳ್ಳುವಂತ ಪ್ರಧಾನಿ 10 ವರ್ಷ. ಇನ್ನೊಬ್ಬ ಅಧ್ಯಕ್ಷ ಆಗಿದ್ದಂತ ನರಸಿಂಹರಾಯರ ಅವ್ರ ಫೀಲ್ಡಾಗೆ ಸ್ವಲ್ಪ ಕಾಂಗ್ರೆಸ್ ಒಳ್ಳೆ ಕೆಲಸ ಮಾಡಿದ್ರು. ಅದು 5 ವರ್ಷ. 55 ವರ್ಷ ನಮ್ಮಲ್ಲಿ ಇದ್ದಂತ ಪ್ರಧಾನಿಗಳಿಗೆ ದೇವೇಗೌಡರಿಗೆ 1 ವರ್ಷ, ಚಂದ್ರಶೇಖರ್ ಆಜಾದ್ ಅವರು, VP Singh ಅವರು, ಗುಜರಾಲ್ ಅವರು, ಈ ತರ ಎಲ್ಲರಿಗೂ 5-6 ವರ್ಷ ಸಿಕ್ಕಿದ್ದು. ಏನು ಕೆಲಸ ಸಾಧನೆ ಮಾಡಕ್ಕಾಗಿಲ್ಲ. ಇವತ್ತು ಆ ನಾಯಕರು ಇದ್ದಿದ್ರೆ ಇವತ್ತು ದೇಶ ಈ ಉನ್ನತ ಸ್ಥಾನಕ್ಕೆ ಹೋಗ್ತಾ ಇದ್ದ ಆ ನಾಯಕರು ಇವತ್ತು ನರೇಂದ್ರ ಮೋದಿ ಅವರನ್ನ ಎಲ್ಲಾ ನಾಯಕರು ಅವರು ರೈತರ ಬಗ್ಗೆ, ಕಾರ್ಮಿಕರ ಬಗ್ಗೆ, ಮಹಿಳೆಯರ ಬಗ್ಗೆ ಕಾಳಜಿ ಹೊಂದಿರೋ ಪಕ್ಷ ಯಾವ್ದಪ್ಪ ಅಂದ್ರೆ ಜಾತ್ಯತೀತ ಜನತಾದಳ ಅಂತ ಇದ್ರು ಮೊದಲು. ಮೊದಲಿಂದ ಜನತಾ ಪಕ್ಷ, ಜನತಾದಳ, ಜನಸಂಘ ಅಂತ ಬಂದಿರುವಂತ ಪಕ್ಷಗಳು ಇವತ್ತು ಸಂತೋಷ ಬೀಳ್ತಾ ಇದ್ರು. ಅದೇ ಸಂತೋಷ ನಿನ್ನೆ ನರೇಂದ್ರ ಮೋದಿ ಅವರು ಚಿಕ್ಕಬಳ್ಳಾಪುರ ಫಂಕ್ಷನ್ ನಲ್ಲಿ.
ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. 20 ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು savings bank account, pigmy account, RD account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ IMPS service, RTGS, NEFT, mobile banking, internet banking, ATM service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ ಬ್ರಾಂಚ್ KSRTC bus stand ಹತ್ತಿರ, first floor, Channakeshava Deluxe Lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8951299950.
ನೀನು ಮಾಡ್ತಾ ಇರುವಂತ ಕೆಲಸ ಈ ದೇಶದ ಉದ್ಧಾರದ ಕೆಲಸ. ಈ ದೇಶಕ್ಕೆ ನೀನು ನೋಡ್ತಾ ಇದ್ರೆ ನನಗೆ ಸಂತೋಷ ಆಗುತ್ತೆ. ಇನ್ನ ಈ ದೇಶದ ಕೆಲಸ ಮಾಡಬೇಕು.
ಜನರಂತ ಬಡವರು ಈ ದೇಶದ ರೈತರ ನಾಡಿಗೆ ನಾವು ನೀರು, ಬೋರ್ ಇಲ್ದಿರ, ವಿದ್ಯುತ್ ಇಲ್ದಿರ ನೀರು ಕೊಡುವಂತ ಕೆಲಸ ನಾವು ಮಾಡಿದ್ರೆ ಇವತ್ತು ನಮ್ಮ ರಾಜ್ಯ ಅರ್ಧ ಭಾಗ ಈ ರಾಜ್ಯದಲ್ಲಿ ನೀರೇ ನೋಡಿಲ್ಲ. ಬೋರ್ ನೀರು ಬಿಟ್ಟು 1000 ಅಡಿ ಆಗ್ಲಿ, 1500 ಅಡಿ ಆಗ್ಲಿ ಕೊರ್ಸಬೇಕು. ಆ ಬೋರ್ ಕರೆಂಟ್ 10,000 ಇರೋದನ್ನ 3,30,000 ಮಾಡಿದ್ರು. ಕಂಬ ಹಾಕ್ಬೇಕು, ಲೈನ್ ಹಾಕ್ಬೇಕು, ಎಲ್ಲ ಮಾಡ್ಬೇಕು ಅಂದ್ರೆ ರೈತನ ಉದ್ಧಾರ ಆಗೋದಕ್ಕಿಂದೆ ಸೆಂಟ್ರಲ್ ಗೌರ್ಮೆಂಟ್ ಕಿಸಾನ್ ಯೋಜನೆ 6,000 ಕೊಟ್ಟರೆ ಸ್ಟೇಟ್ ಗೌರ್ಮೆಂಟ್ ಅವರು 4,000 ಕೊಡೋದು. ಅದನ್ನು ಕಿತ್ತಾಕಿದ್ರು ಬಂದ್ರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಯಾರನ್ನ ಅವರಪ್ಪ ಅಂದ್ರೆ ಇವರೇ ಅಂತ. ನಿಮ್ಮ ಮತ ಅತ್ಯ ಅಮೂಲ್ಯವಾದ ಮತ. ನೀವು ನೋಡ್ಬೇಕಾಗಿದ್ದು ದೇಶ ಕಾಯೋದು ಯಾರು? ದೇಶಕ್ಕೋಸ್ಕರ 18 ಅವರು ವಿದೇಶಗಳಲ್ಲಿ ಒಬ್ಬ ಪ್ರಧಾನಿ ಹೋದ್ರೆ ಪ್ರಧಾನಿ ಅವರು ಹೋಟ್ಲು, 7 ಸ್ಟಾರ್ ಹೋಟ್ಲು, ಅವ್ರು ಇರುವಂತದ್ದು, ಮಾಡುವಂತದ್ದು, ಒಂದು ಜಾಗದ ಖರ್ಚು 10-12 ಕೋಟಿ. ಇವತ್ತು ನಮ್ಮ ಪ್ರಧಾನಿ ಹೋದ್ರೆ ಫ್ಲೈಟ್ ಅಲ್ಲೇ ಮನೆ, ಫ್ಲೈಟ್ ಅಲ್ಲೇ ಊಟ, ಫ್ಲೈಟ್ ಅಲ್ಲೇ ಹೋದ. ನಿಮ್ ಕೆಲಸ ಮುಗಿತಾ 1 ಅವರ್ ಅವತಾರ ಕೂಟಕ್ಕೆ ಬನ್ನಿ ಅಷ್ಟೇ, 1 ಅವರ್ ಎರಡೇ ಬರ್ತೀನಿ ಅಂತೇಳಿ ಸೀದಾ ವಾಪಸ್ ಇನ್ನೊಂದು ದೇಶಕ್ಕೆ. ಒಂದು ಸಲ ಯಾತ್ರೆ ಹೊರಟು ಒಂದು ಸಲ ದೇಶ ವಿಚಾರಗಳು ಸುತ್ತಾಕಕ್ ಬರಕ್ಕಿದ್ರೆ ಯಾವ ದೇಶದಲ್ಲಿ ಏನ್ ಕೊಡ್ಬೇಕು, ಯಾವ ದೇಶದಲ್ಲಿ ಏನ್ ಮಾಡ್ಬೇಕು. ಇವತ್ತು ದೇಶಕ್ಕೆ ಖಾಲಿ ಚೆಂಬು ಕೊಟ್ಟು ಕಳಿಸಿದಂತವ್ರು. 2014ರಲ್ಲಿ ಈ ದೇಶ ಬರದಾಗಿತ್ತು, ಈ ದೇಶ ಟಿಡಿಪಿ ಕಮ್ಮಿ ಬಂದಿತ್ತು, ಈ ದೇಶದಲ್ಲಿ ಜೆಡಿಪಿ ಎಲ್ಲ ಕಮ್ಮಿ ಇತ್ತು, ಈ ದೇಶ ಸಾಲ ಸಿಕ್ಕಿತ್ತು. ನಿನ್ನೆ ದೇವೇಗೌಡರು ಹೇಳಿದಷ್ಟೇ, ಸಾಲದ ಚೆಂಬು, ಖಾಲಿ ಚೆಂಬು ನರೇಂದ್ರ ಮೋದಿ ಕೈ ಕೊಟ್ರೆ ನರೇಂದ್ರ ಮೋದಿ ಅಕ್ಷಯ ಪಾತ್ರೆ ಮಾಡಿದ್ರು ಅಂತ. ಯಾವ ರೀತಿ ದೇಶ ಸುತ್ತಾ ಇದ್ದಾರೆ, ಈ ದೇಶದಲ್ಲಿ ಕ್ರೂಡ್ ಆಯಿಲ್ ತಗೊಂಡು ಈ ದೇಶದಲ್ಲಿ ಬ್ಯಾರಲ್ ಮಾಡಿ ಇನ್ನೊಂದು ದೇಶಕ್ಕೆ ಮಾರಿದ್ರೆ ಬರುವಂತ $100 ಲಾಭ. ಜೈಶಂಕರ್ ಅಂತೇಳಿ ಅವ್ರನ್ನ ಜೊತೆಯಲ್ಲಿ ಅವ್ರ ಆರ್ಥಿಕ ಈ ದೇಶದಿಂದ ಇನ್ನೊಂದು ದೇಶದಲ್ಲಿ ನಾವೇನ್ ಪರ್ಚೇಸ್ ಮಾಡಬೇಕು, ಈ ದೇಶದಿಂದ ನಮ್ಮ ಮಕ್ಕಳನ್ನ ಯಾವ್ಯಾವ ದೇಶಕ್ಕೆ ವಿದ್ಯೆ ಕಳಿಸ್ಬೇಕು, ಯಾವ ದೇಶದಲ್ಲಿ ಉನ್ನತ ವ್ಯಾಸಂಗ ಮಾಡಿಸ್ಬೇಕು, ಅವಕ್ಕೆಲ್ಲ ಸಬ್ಸಿಡಿಗಳು, ಅವರಿಗೆ ಮೋದಿ ಗ್ಯಾರಂಟಿ ಲೋನ್ಗಳು.
ಪಕ್ಷಕ್ಕೆ ಮಂಜುನಾಥ್ ಮತ್ತು ಶ್ರೀನಾಥ್ ಅವರು ಸೇರ್ಪಡೆ ಆಗಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ಇದೇ 26ನೇ ತಾರೀಕು ಲೋಕಸಭಾ ಚುನಾವಣೆ ಬಂದಿದೆ. ಆ ಲೋಕಸಭಾ ಚುನಾವಣೆ ಸಲುವಾಗಿ ನಾನು ಮತ್ತು ಗೋಪಿ ಅಣ್ಣವರು ಕಳೆದ 4 ದಿನಗಳಿಂದ ಮೈತ್ರಿ ಅಭ್ಯರ್ಥಿಯಾದಂತ ಮಲ್ಲೇಶ್ ಬಾಬು ಅವರ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ಇವತ್ತು ನಿಮ್ಮ ಗ್ರಾಮ ಪಂಚಾಯಿತಿ, ನಿಮ್ಮ ಗ್ರಾಮಕ್ಕೆ, ಶೆಟ್ಟಳ್ಳಿ ಗ್ರಾಮಕ್ಕೆ ನಾವಿಬ್ಬರು ಜಂಟಿಯಾಗಿ ಇವತ್ತು ಮತಯಾಚನೆ ಮಾಡಲಿಕ್ಕೆ ಬಂದಿದ್ದೇವೆ. ಇದು ಇವತ್ತು 19ನೇ ಗ್ರಾಮ ಪಂಚಾಯಿತಿ. ಇದು ನಾವು ಈ ಒಂದು ಸಂದರ್ಭದಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ನಾಗರಿಕರೇ, ಮತದಾರ ಬಂಧುಗಳೇ, ಇವತ್ತು ನಾವು ಅನೇಕ ಚುನಾವಣೆಗಳನ್ನ ನಾವು ನಮ್ಮ ಜೀವನದಲ್ಲಿ ನೋಡಿದ್ದೇವೆ. ಅಂದ್ರೆ ಗ್ರಾಮ ಪಂಚಾಯಿತಿ ಚುನಾವಣೆಯಿಂದ ಲೋಕಸಭಾ ಚುನಾವಣೆವರೆಗೂ ಕೂಡ ನೋಡಿದ್ದೇವೆ. ಆದ್ರೆ ಲೋಕಸಭಾ ಚುನಾವಣೆ ಅನ್ನುವಂಥದ್ದು ಇದು ದೇಶದ ಚುನಾವಣೆ. ನಾವು ದೇಶಕ್ಕಾಗಿ ನಡೆಯುವಂತ ಚುನಾವಣೆ, ದೇಶದ ಭದ್ರತೆಗಾಗಿ ನಡೆಯುವಂತ ಚುನಾವಣೆ, ದೇಶದ ಸುರಕ್ಷತೆಗಾಗಿ ನಡೆಯುವಂತ ಚುನಾವಣೆ, ಇದು ದೇಶದ ಅಭಿವೃದ್ಧಿಗಾಗಿ ನಡೆಯುವಂತ ಚುನಾವಣೆ, ಇದು ದೇಶದ ಭದ್ರತೆಗಾಗಿ ನಡೆಯುವಂತ ಚುನಾವಣೆ ಅಂತ ಹೇಳಿದ್ರೆ, ನಾವು ಕಳೆದ 10 ವರ್ಷಕ್ಕೆ ಮೊದಲು ನಾವು, ಯಾಕಂದ್ರೆ ನೋಡಿ, ಸಂಜೆ ಇವತ್ತು 4:30 ಆಗಿದೆ. ಈ 4:30ಯಲ್ಲಿ ಕೂಡ ಸುಡು ಬಿಸಿಲು ನಮ್ಮನ್ನ ಸುಡ್ತಾ ಇದೆ. ಆದ್ರೆ ಉತ್ತರ ಭಾಗದಲ್ಲಿ ಜಮ್ಮು ಕಾಶ್ಮೀರ ಮತ್ತು ಆ ಭಾಗದ ಗಡಿ ಭಾಗದಲ್ಲಿ ಯೋಧರು ಏನ್ ಕೆಲಸ ಮಾಡ್ತಾರೆ ಅಂದ್ರೆ ಪಾಕಿಸ್ತಾನ ಇರ್ಬೋದು, ಚೈನಾ ಇರ್ಬೋದು, ಬಾಂಗ್ಲಾ ಇರ್ಬೋದು, ನೇಪಾಳ ಇರ್ಬೋದು, ಇಲ್ಲೆಲ್ಲ 0 ಡಿಗ್ರಿ ಇರುತ್ತೆ. ಅಂದ್ರೆ ಮನುಷ್ಯ ಹಿಂಗೆ ಯೋಧರು, ಗಡಿ ಭಾಗದಲ್ಲಿ ಇರ್ತಕ್ಕಂಥ ಯೋಧರಿಗೆ ಗನ್ ಹಿಡ್ಕೊಳಕ್ ಆಗೋದಿಲ್ಲ. ಅಂದ್ರೆ ಅಷ್ಟು ಚಳಿ ಇರ್ತದೆ, ಚಳಿ ಆ ಗನ್ನನ್ನ ಹಿಡ್ಕೊಳಕ್ಕೂ ಆಗೋದಿಲ್ಲ. ಅಂದ್ರೆ 10 ವರ್ಷಗಳ ಮೊದಲು ಅವರಿಗೆ ಒಳ್ಳೆ ಸಮವಸ್ತ್ರ ಇರಲಿಲ್ಲ, ಒಳ್ಳೆ ಶೂಗಳಿರ್ಲಿಲ್ಲ, ಒಳ್ಳೆ ಗನ್ನುಗಳಿರ್ಲಿಲ್ಲ, ಒಳ್ಳೆ ಬುಲೆಟ್ ಪ್ರೂಫ್ ಜಾಕೆಟ್ಸ್ ಇರಲಿಲ್ಲ, ಈ ಒಳ್ಳೆ.